ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲ ರೈತರಿಗೂ ಒಂದು ಅಪ್ಡೇಟ್ ಬಂದಿದೆ. ನಿಮ್ಗೆ ಬೆಳೆ ಪರಿಹಾರದ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಈಗ ನಮ್ಮ ರಾಜ್ಯ ಸರ್ಕಾರದವರು ಸ್ಟೇಟ್ಮೆಂಟ್ ನ ಕೊಡ್ತಾ ಇದ್ದಾರೆ. ಎಷ್ಟು ಜನ ರೈತರಿಗೆ ಬೆಳೆ ಪರಿಹಾರದ್ದು ಅಮೌಂಟ್ಗಳು ಬಂದಿದೆ ಅಥವಾ ಬಂದಿಲ್ಲ ಅಂತ ಅಂದ್ರೆ ನೀವೇನು ಮಾಡಬೇಕು ಅಂತಾನು ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, because ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ಏನ್ ಮಾಡಬೇಕು ಅಂತಾನು ನಾನು ತಿಳಿಸ್ಕೊಡೋ ಕಾರಣ ನಿಮಗೆ ಖಂಡಿತವಾಗ್ಲೂ ಅದು ಹೆಲ್ಪ್ ಆಗುತ್ತೆ. ಮತ್ತೆ ಬೆಳೆ ಪರಿಹಾರದ ಬಗ್ಗೆ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಬಂದಿದೆ. ಯಾಕಂದ್ರೆ 2026ರಲ್ಲಿ ಇದು ಮೊದಲನೇ ಕಂತು ನಿಮ್ಗೆ ಬೆಳೆ ಪರಿಹಾರದ್ದು ಒಂದು ಅಮೌಂಟ್ನ ಹಾಕಿರುವಂತದ್ದು. ಸೊ ಹಾಗಾಗಿ ದಯವಿಟ್ಟು ಕೆಲವೊಂದಷ್ಟು ಅಪ್ಡೇಟ್ಸ್ಗಳಿದೆ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವೊಂದಷ್ಟು ಲಿಸ್ಟ್ಗಳನ್ನ ಹೇಳ್ಬಿಡ್ತೀನಿ ನಾನು. ಮಳೆ ಆಶ್ರಯ ಅಂದ್ರೆ ಮಳೆ ಬರ್ದೇ ಇಲ್ದಿರುವಂತ ಜಾಗಗಳಿಗೆ ಯಾರಿಗೆಲ್ಲ ಇತ್ತು, ಜೋಳ, ರಾಗಿ, ಹತ್ತಿಯಂತಹ ಮಳೆ ಅವಲಂಬಿತ ಬೆಳೆಗಳಿಗೆ ಪ್ರತಿ ಹೆಕ್ಟರ್ಗೆ ₹17,000 ಪರಿಹಾರ ನೀಡಲಾಗಿತ್ತು. ಮಳೆಯಿಂದ ಹಾಳಾಗಿರುವಂತ ಒಂದಷ್ಟು ಐಟಮ್ಸ್ಗಳಿಗೆ, ಅಂದ್ರೆ ಮಳೆಯಿಂದ ಬಂದಿರುವಂತ ಬರೀ ಒಂದ್ ನಾಲ್ಕೈದು ಐಟಮ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಜೋಳ, ರಾಗಿ, ಹತ್ತಿ ಇಷ್ಟು ಮಾತ್ರ ಮೆನ್ಷನ್ ಮಾಡಿದ್ದಾರೆ. ಇವ್ರಿಗೆ ಪ್ರತಿ ಹೆಕ್ಟರ್ಗೆ ₹17,000 ಪರಿಹಾರನ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ರು. ಇದಾದ್ಮೇಲೆ ನೀರಾವರಿಯಿಂದ ಅಂದ್ರೆ ನೀರಿಲ್ದಿರೆ ತೊಂದರೆ ಆಗಿರುವಂಥದ್ದು ಯಾವ್ದ್ಯಾವ್ದು, ಭತ್ತ, ಕಬ್ಬಿನಂತಹ ಈ ಒಂದು ಹಾಳಾಗಿದ್ರೆ, ಈ ಒಂದು ಕ್ರಾಪ್ಸ್ಗಳು ಹಾಳಾಗಿದ್ರೆ 25,500 ರೂಪಾಯಿವರೆಗೂ ನಿಮ್ಗೆ ಇದನ್ನ ಕೊಡ್ತಾ ಇದ್ರು, ಅಮೌಂಟ್ನ ಕೊಡ್ತಾ ಇದ್ರು ಪರಿಹಾರದ್ದು. ಮತ್ತೆ ತೋಟಗಾರಿಕೆಗಾಗಿ ಎಷ್ಟು ಕೊಡ್ತಿದ್ರು ಅಂದ್ರೆ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ತೆಂಗಿನಕಾಯಿ, ಅಡಿಕೆ, ಮೆಣಸು ಮತ್ತೆ ಇಷ್ಟು ಒಂದು ಹೆಕ್ಟರ್ಗೆ ನಿಮಗೆ 31,500 ರೂಪಾಯಿ ಕೊಡ್ತಾ ಇದ್ರು. ತೆಂಗಿನಕಾಯಿ, ಅಡಿಕೆ, ಮೆಣಸು ಈ ಒಂದು ಪ್ರಾಡಕ್ಟ್ಸ್ಗಳಿಗೆ, ಈ ಒಂದು ಬೆಳೆಗೆ ನಿಮಗೆ ಒಂದು ಹೆಕ್ಟರ್ಗೆ 31,500 ರುಪೀಸ್ ಕೊಡ್ತಾ ಇದ್ರು. ಅಂದ್ರೆ ಮಳೆಯಿಂದ ಆಗಿರುವಂತ ಹಾನಿ, ಮಳೆ ನೀರಿಲ್ದಿರೆ ಆಗಿರುವಂತ ಹಾನಿ, ಮತ್ತೆ ನೀವು ಅದನ್ನ ಕ್ರಾಪ್ ಮಾಡ್ಬೇಕಾಗೆ ಆ ಕ್ರಾಪಿಂಗ್ ಮಾಡ್ಬೇಕಾದ್ರೆ ಆಗಿರುವಂತ ಒಂದಷ್ಟು ಪ್ರಾಬ್ಲಮ್ಗಳಾಗಿದ್ರೆ ಎಲ್ಲದಕ್ಕೂ ಸ್ಪ್ಲಿಟ್ ಮಾಡಿ ಗೌರ್ಮೆಂಟು ಇಷ್ಟಿಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು ನಿರ್ಧಾರಣ ಮಾಡಿತ್ತು. ಈಗ ಸರ್ಕಾರ ಹೇಳ್ತಾ ಇರೋದು ನಾವು ಅಮೌಂಟ್ನ ರಿಲೀಸ್ ಮಾಡಿದೀವಿ, ಪರಿಹಾರನ ಕೊಟ್ಟಿದೀವಿ ಅಂತ ಹೇಳಿ. ಬಹುಶೇಕಡ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಈ ಒಂದು ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರೆ. Because ಅಲ್ಲಿ ಮಳೆ ಬಂದ್ರೆ ತುಂಬಾ ಬರುತ್ತೆ, ಇಲ್ಲ ಅಂದ್ರೆ ಮಳೆನೇ ಬರೋದಿಲ್ಲ. ಈ ತರ ಒಂದು ಸಂದರ್ಭ ಇರೋದ್ರಿಂದ ಅಲ್ಲಿ ಜಾಸ್ತಿ ಫೋಕಸಿಂಗ್ ನ ಮಾಡಿರ್ತಾರೆ. ಹಾಗಾಗಿ ಅಲ್ಲಿಗೆ ಫಸ್ಟ್ ಬಿಡುಗಡೆನ ಮಾಡಿರ್ತಾರೆ, ಅಲ್ಲಾದ್ಮೇಲೆ ಕೆಳಗಡೆ ಬರ್ತಾ ಹೋಗ್ತಾರೆ. ಬಟ್ ಎಲ್ಲರಿಗೂ ಜಮಾ ಆಗಿರುತ್ತೆ, ಎಲ್ಲ ರೈತರಿಗೂ ಜಮಾ ಆಗಿರುತ್ತೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಎಲ್ಲ ನಿಮ್ಮ ಒಂದು ರಿಜಿಸ್ಟರ್ಡ್ ಜಾಗ ಜಮೀನ್ ಏನಿದೆ ಅದಕ್ಕೆ ಒಂದು ನಂಬರ್ಗಳನ್ನ ಕೊಟ್ಟಿರ್ತಾರೆ, ನಿಮಗೆ ಗೊತ್ತಿರುತ್ತೆ. ಆ ನಂಬರ್ನ ದಯವಿಟ್ಟು ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡು ಅಮೌಂಟ್ ಬಂದಿದೆಯೋ ಬಂದಿಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋತಾ ಇರಬೇಕು ಅವಾಗವಾಗ. ಯಾಕಂದ್ರೆ ಗೌರ್ಮೆಂಟ್ ಅಂತೂ ಈಗ ಸ್ಟೇಟ್ಮೆಂಟ್ ಕೊಟ್ಟಿದೆ, ನಾವು ಬೆಳೆ ಪರಿಹಾರನ ಮುಗಿಸಿದೀವಿ, ಕೊಟ್ಟಿದೀವಿ ಅಮೌಂಟು ಅಂತ ಹೇಳ್ಬಿಟ್ಟು. ಈಗಾಗಲೇ 44,208 ರೈತರಿಗೆ ಹಣನ ಹಂಚಿಕೆ ಮಾಡಲಾಗಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಲಕ್ಷ ಜನ ರೈತರದು ಬೆಳೆ ನಾಶ ಆಗಿರುತ್ತೆ, ಆದ್ರೆ ಇಲ್ಲಿ 44,000 ರೈತರಿಗೆ ಮಾತ್ರ ನಾವು ಈ ಪರಿಹಾರದ ಅಮೌಂಟ್ ಇವಾಗ ನಾವು ಕ್ಲಿಯರ್ ಮಾಡಿದೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮಿಕ್ಕಿದವ್ರಿಗೆ ಏನಾಗಾದ್ರೆ, ಮಿಕ್ಕಿದಂತ ರೈತರಿಗೆ ಬರೀ 44,000 ಜನ ರೈತರಿಗೆ ಮಾತ್ರ ಲಾಸ್ ಆಗಿದೆಯಾ ಪರಿಹಾರ ಕೊಡ್ಬೇಕಾಗಿರೋದು, ಲಾಸ್ ಆಗಿ ಪರಿಹಾರ ಇಸ್ಕೋಬೇಕಾಗಿರೋದು. ಬಟ್ ನೀವು ಕೊಡ್ತಾ ಇರೋ ಪರಿಹಾರನೇ ಕಮ್ಮಿ. ಹಂಗ್ ನೋಡಕ್ ಹೋದ್ರೆ ಏನೂ ಲಾಭ ಸಿಗಲ್ಲ, ಎಲ್ಲ ಹೋಗಿರುತ್ತೆ. ಫಸ್ಟಿಂದ ಶುರು ಮಾಡಬೇಕು ರೈತರು. ಸೊ ಗೌರ್ಮೆಂಟ್ ಕೊಡೋದೇ ಕಮ್ಮಿ ಪ್ರೈಸು, ಅದರಲ್ಲಿ ಬರೀ 44,000 ಜನಕ್ಕೆ ರೈತರಿಗೆ ನಾವು ಕೊಟ್ಟಿದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಬೇರೆಯವ್ರಿಗೆಲ್ಲ ಏನಾಗಿದೆ ಅಂತ ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ರೀಸನ್ನ ಕೊಡ್ತಾ ಇದ್ದಾರೆ. ಏನೇನು ಟೆಕ್ನಿಕಲ್ ಪ್ರಾಬ್ಲಮ್ ಅಂತಾನು ಹೇಳಿದ್ದಾರೆ. ಆಧಾರ್ ಕಾರ್ಡು ಮತ್ತೆ ನಿಮ್ದ ಒಂದು ಬ್ಯಾಂಕ್ಗೆ ಸಂಬಂಧಪಟ್ಟಿರುವಂತ ಡಾಕ್ಯುಮೆಂಟ್ಸು ಪಾನ್ ಕಾರ್ಡು ಲಿಂಕ್ ಆಗಿಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಸೊ ಆಧಾರು ಪಾನ್ ಕಾರ್ಡು ಲಿಂಕ್ ಆಗದೆ ಇಲ್ದಿರೋದು ಬರೀ ಇದೊಂದೇ ಸಮಸ್ಯೆ ಅಲ್ಲ, ಗೃಹಲಕ್ಷ್ಮಿಗೂ ಸಮಸ್ಯೆ ಆಗಿದೆ, ಕೇಂದ್ರ ಸರ್ಕಾರದಿಂದ ಬರುವಂತ ಕೆಲವೊಂದಷ್ಟು ಯೋಜನೆಗಳಲ್ಲೂ ಸಮಸ್ಯೆ ಆಗಿದೆ. Totally Aadhaar PAN card link ಆಗದೆ ಇಲ್ದಿರೋದು ಪ್ರಾಬ್ಲಮ್ ಇದೆ. ಫಸ್ಟ್ ಟೆಕ್ನಿಕಲ್ ಇಶ್ಯೂ ಇದನ್ನು ಕೊಡ್ತಾ ಇದ್ದಾರೆ. ಹೆಸರಿನ ವ್ಯತ್ಯಾಸ, ಇವಾಗ ಒಂದು ಇಂಗ್ಷಲ್ ವ್ಯತ್ಯಾಸ ಆಗಿರುತ್ತೆ, ಇಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಾಗಿರುತ್ತೆ. ನೀವು ಊರಲ್ಲಿ ಒಂದು ಹೆಸರು ಕರಿತಿರ್ತೀರ, ಡಾಕ್ಯುಮೆಂಟೇಶನ್ ಒಂದು ಹೆಸರು ಕೊಟ್ಟಿರ್ತೀರಾ, ಊರಲ್ಲಿ ಕೊಟ್ಟಿರೋ ಹೆಸರನ್ನೇ ಅದು ರೂಢಿ ಆಗ್ಬಿಟ್ಟು ಅದನ್ನೇ ಬರ್ದ್ಬಿಟ್ಟಿರ್ತಾರೆ, ಒಂದೊಂದ್ಸತಿ ಗೊತ್ತಾಗೋದಿಲ್ಲ, ಬಟ್ ಡಾಕ್ಯುಮೆಂಟಲ್ಲಿ ಬೇರೆ ಹೆಸರು ಇರುತ್ತೆ. ಈ ರೀತಿ ಹೆಸರಿನ ಸಮಸ್ಯೆ ಕೂಡ ಆಗಿದೆಯಂತೆ. NCPI mapping, ನಾನು ಹೇಳ್ತೀನಲ್ಲ, ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಎಲ್ಲ ಲಿಂಕ್ ಆಗಿಲ್ಲ ಅಂದ್ರೆ ಮ್ಯಾಪಿಂಗ್ ಆಗಿರೋದಿಲ್ಲ, ಮ್ಯಾಪಿಂಗ್ ಆಗಿಲ್ಲ ಅಂದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ನಿಮ್ಮ FID ಸಂಖ್ಯೆ, ರೈತರಿಗೆ ಸರಿಯಾದ FID ಸಂಖ್ಯೆ ಇರುವುದಿಲ್ಲ, ಆದ ಕಾರಣ ಹಣ ತಲುಪಿರುವುದಿಲ್ಲ, ಇಲ್ಲಾಂದ್ರೆ ಅದನ್ನು ತಪ್ಪು ಮಾಡಿರ್ತಾರೆ. ಅದೇ ಹೇಳಿದ್ನಲ್ಲ, ರಿಜಿಸ್ಟರ್ ನಂಬರ್ ಕೊಟ್ಟಿರ್ತಾರೆ ನಿಮ್ಗಳಿಗೆ, ಆ ನಂಬರನ್ನು ಏನಾದರೂ ರಾಂಗ್ ಆಗಿದೆ ಅಂದ್ರೆ ನಿಮ್ಗೆ ಹಣ ಬಂದಿರೋದಿಲ್ಲ ಅಂತ ಟೆಕ್ನಿಕಲ್ ಇಶ್ಯೂಸ್ ಅಲ್ಲಿ ಇಷ್ಟೊಂದು ಲಿಸ್ಟ್ನ ಕೊಡ್ತಾ ಇದ್ದಾರೆ. ಸೊ ಬಂದಿದ್ಯಾ ಬಂದಿಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳಿಗೆ ಹೋಗಿ ಒಂದು ಪಾಸ್ಬುಕ್ಕಲ್ಲಿ ಎಂಟ್ರಿ ಮಾಡಿಸಿ ಕೇಳ್ಕೊಂಡು ಬನ್ನಿ ಅಮೌಂಟ್ ಬಂದಿದೆಯಾ ಅಂತ. Because ಅದರಲ್ಲಿ ನೀವು ಸ್ಟೇಟ್ಮೆಂಟ್ನ ಏನಕ್ಕೆ ಹೋಗಿ ಮಾಡಿಸ್ಕೊಂಬನ್ನಿ ಅಂತ ಹೇಳೋದು ಅಂದರೆ ಯಾವ್ದ್ರಿಂದ ಹಣ ಬಂದಿದೆ, ಎಷ್ಟು ಬಂದಿದೆ ಅಂತ ಹೇಳಿ ನಿಮ್ಗೆ ಸ್ಟೇಟ್ಮೆಂಟ್ ಸಿಕ್ಬಿಡುತ್ತೆ. ಸೊ ಓಕೆ ಅಪ್ಪ, ಬೆಳೆ ಪರಿಹಾರದ ಬಂದಿದೆ ನನಗೆ ಅಂತ ಹೇಳಿ ನಿಮಗೂ ಗ್ಯಾರಂಟಿ ಆಗುತ್ತೆ. ಆಮೇಲೆ FID update ಮಾಡಿ ನೀವು ಚೆಕ್ ಮಾಡ್ಕೋಬೋದಂತೆ ನಿಮ್ಮ ಒಂದು ಅಪ್ಲಿಕೇಶನಲ್ಲಿ. ಆಮೇಲೆ ಏನಾದರೂ ನಿಮಗೆ ದಾಖಲೆ ತಿದ್ದುಪಡಿ ಏನಾದರೂ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮಗೆ ಅವಕಾಶ ಇದೆ ಅಂತ ಅದನ್ನು ಮಾಡಿಸ್ಕೋಬೋದು. If in case ಅದೇ ಹೆಸರು ತಪ್ಪಾಗಿದ್ದು, ಈ ಮ್ಯಾಪಿಂಗ್ಗಳಾಗಿಲ್ಲ ಅಥವಾ ಏನಾದರೂ ಅಡ್ರೆಸ್ ತಪ್ಪಾಗಿದೆ ಅಂದರೆ ಮಾಡಿಸ್ಕೋಬಹುದಂತೆ. ಅಮೌಂಟ್ ಬಂದಿಲ್ಲ ಅಂತಂದರೆ ಇದನ್ನೆಲ್ಲ ನೀವು ಮಾಡಬೇಕಾಗತ್ತೆ, ಓಕೆನಾ? ಆಮೇಲೆ ನೀವು ಇಷ್ಟೆಲ್ಲ ಮಾಡಿನೂ ನನಗಿನ್ನೂ ಅಮೌಂಟು ಬರ್ತಾ ಇಲ್ಲ, ಇನ್ನೂ ಪರಿಹಾರದ ಅಮೌಂಟು ಬಂದಿಲ್ಲ ಅಂತ ಅಂದರೆ ನೀವು ಒಂದು ಕೃಷಿ ಇಲಾಖೆಗೆ ಭೇಟಿನ ನೀಡಬೇಕಾಗತ್ತೆ. ಭೇಟಿ ನೀಡಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಏನೇನಿದೆ ಅಂದರೆ, ನೀವು ಈಗ ಅರ್ಜಿ ಸಲ್ಲಿಸಬೇಕಾದ್ರೆ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಂಡಿರ್ತೀರ ಅಲ್ವಾ, ಆ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡೋಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅವ್ರು ಪ್ರೂಫ್ ಕೇಳ್ತಾರಲ್ಲ, ಅಪ್ಲಿಕೇಶನ್ ಹಾಕಿದ್ದೀರ ಅಂತ ಪ್ರೂಫ್ ಕೇಳಿದ್ರೆ ಈ ಡಾಕ್ಯುಮೆಂಟ್ಸ್ನ ತೋರಿಸಿದ್ರೆ ಹೌದು ಹಾಕಿದ್ದಾರೆ ಅಂತ ಹೇಳಿ ಅವರು ಕ್ರಾಸ್ ವೆರಿಫಿಕೇಶನ್ನ ಮಾಡ್ತಾರೆ.
ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಆಗಿದ್ರೆ ನಿಮಗೆ ಅಮೌಂಟ್ನ ರಿಲೀಸ್ ಮಾಡ್ತಾರೆ. Because ಇವಾಗ ತುಂಬಾ ಜನಕ್ಕೆ ಪೆಂಡಿಂಗ್ ಇದೆ, ಬರೀ ಕೆಲವೊಂದಷ್ಟು ರೈತರಿಗೆ ಮಾತ್ರ ಬಂದಿದೆ. 44,000 ಜನ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮಿಕ್ಕಿದಂಥ ರೈತರಿಗೆ ಯಾವಾಗ ಬರುತ್ತೆ? ಸೊ ದಯವಿಟ್ಟು ಈ ಅಪ್ಡೇಟ್ಸ್ಗಳನ್ನ ಮಾಡಿಸ್ಕೊಳ್ಳಿ, ಸ್ಟೇಟ್ಮೆಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಬೆಳೆ ಪರಿಹಾರ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ರಾಜ್ಯ ಸರ್ಕಾರದಿಂದ, ಇದು ಬೆಳೆ ಪರಿಹಾರ ಕೇಂದ್ರ ಸರ್ಕಾರದಿಂದ ಬಂದಿಲ್ಲ, ಇದು ರಾಜ್ಯ ಸರ್ಕಾರದ ಬೆಳೆ ಪರಿಹಾರನ ಕೊಟ್ಟಿರುವಂಥದ್ದು. ಕೇಂದ್ರ ಸರ್ಕಾರದ್ದು ನಿಮಗೆ ಸಪ್ರೇಟ್ ಆಗಿ ಬರುತ್ತೆ. ಕೆಲವರು PM Kisan ಯೋಜನೆ ಅಡಿಯಲ್ಲಿ ಇರ್ತೀರಾ, ಅವ್ರಿಗೂ ಪರಿಹಾರ ಕೊಡ್ತಾರೆ ಸರ್ಕಾರದವರು, ನಿಮ್ಗೆ ಗೊತ್ತು, ಅದು ಅಡ್ವಾಂಟೇಜಸ್ಗಳು ನಿಮ್ಗೆ ಗೊತ್ತಿದೆ. ಸೊ ಅದು ಇನ್ನೂ ರಿಲೀಸ್ ಆಗಲಿಲ್ಲ, ಬಟ್ ನಮ್ಮ ರಾಜ್ಯ ಸರ್ಕಾರದ್ದು ಅಮೌಂಟು ಬೆಳೆ ಪರಿಹಾರದ್ದು ರಿಲೀಸ್ ಆಗಿದೆ. ಸೊ 17,000ದಿಂದ 31,500ವರೆಗೂ. ಸೊ ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ, ಪರಿಹಾರ ಬಂದಿದೆಯಲ್ವ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಕೃಷಿ ಇಲಾಖೆಗೆ ದಯವಿಟ್ಟು ಭೇಟಿ ನೀಡಿ ಒಂದು ಕ್ಲಾರಿಫೈನ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ರೈತರಿಗೆ ಒಂದು ಅಪ್ಡೇಟು. ದಯವಿಟ್ಟು ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.